Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಮಾರ್ನಿಂಗ್ ರೊಟೀನ್ ಶೇರ್ ಮಾಡ್ತಾಯಿದ್ದೀನಿ. ಈಗ ಬೆಳಗ್ಗೆ ಎದ್ದು ಸ್ವಲ್ಪ ವರ್ಕೌಟ್ ಎಲ್ಲ ಮುಗಿಸ್ಬಿಟ್ಟು ಇವಾಗ ಹೊರಗಡೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಶೂಸು ಸ್ಲಿಪ್ಪರ್ಸು ಎಲ್ಲ ಹಾಗಾಗಿ ಹೊರಗೆ ಇಟ್ಬಿಟ್ಟಿರ್ತಾರೆ, ಅದನ್ನೆಲ್ಲ ತೆಗೆದು ಕಬೋರ್ಡಲ್ಲಿ ಇಟ್ಬಿಟ್ಟು ಇವಾಗ ಗುಡಿಸ್ಕೊಂಡು ಹಾಗೆ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ರಂಗೋಲಿ ಹಾಕ್ತೀನಿ. ಇವತ್ತಿನ ವೀಡಿಯೋ ತುಂಬ ಸಣ್ಣ ವೀಡಿಯೋ ಆಗಿರುತ್ತೆ, ಲಾಂಗ್ ವೀಡಿಯೋ ಹಂಗೆ ಶೇರ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಬೆಳಗ್ಗೆ ರೊಟೀನ್ ಅಷ್ಟೇ ಶೂಟ್ ಮಾಡಿದೆ, ಸೊ ಅದನ್ನು ಅಷ್ಟೇ ಶೇರ್ ಮಾಡ್ತಾಯಿದ್ದೀನಿ. ಈಗ ಗಾರ್ಬೇಜ್ ಕವರ್ನೆಲ್ಲ ಡಸ್ಟ್ಬಿನ್ಗೆ ಹಾಕ್ತಾಯಿದ್ದೀನಿ. ಸೊ ಡೈಲಿ ಕಸ ಹಾಕ್ಬಿಟ್ಟು ಒಂದು ಹೊಸ ಗಾರ್ಬೇಜ್ ಕವರ್ ಹಾಕ್ತೀನಿ. ಸೊ ಎಲ್ಲರೂ ಮಾಡ್ತಾರೆ, ಸೊ ನಾನು ಅದನ್ನೇ ಮಾಡ್ತೀನಿ. ಇವಾಗ ಹೊಸಲಿಗೆಲ್ಲ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು, ನೀರು ನಾನು ಜಾಸ್ತಿ ಹಾಕೋಕ್ಕಾಗಲ್ಲ, ಜಾಸ್ತಿ ಹಾಕಿದರೆ ಸುಮ್ಮನೆ ಆಮೇಲೆ ಮೆಟ್ಲೆಲ್ಲ ಹರಿಯುತ್ತೆ. ಒರ್ಸೋಕ್ಕೆ ಎಷ್ಟು ಬೇಕು ನೋಡಿ ಅಷ್ಟನ್ನೇ ನೀರು ಹಾಕ್ಬಿಟ್ಟು ಒರೆಸ್ಕೊಂಡ್ಬಿಡ್ತೀನಿ. ಒರೆಸಿದ ತಕ್ಷಣ ನಾನು ರಂಗೋಲಿ ಹಾಕೋಕ್ಕೆ ಹೋಗಲ್ಲ, ಯಾಕಂದರೆ ಹೆಜ್ಜೆ ಗುರುತೆಲ್ಲ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಡ್ರೈ ಆದಮೇಲೆ ನಾನು ರಂಗೋಲಿನ ಹಾಕ್ತೀನಿ. ಅಷ್ಟರೊಳಗಡೆ ಮನೆ ಒಳಗಡೆ ಎಲ್ಲ ಕಸ ಗುಡಿಸ್ಕೊಂಡು ಒರೆಸ್ಕೊಂಡಿರ್ತೀನಿ. ಸೊ ಅಷ್ಟರೊಳಗೆ ಇದು ಕೂಡ ಡ್ರೈ ಆಗಿರುತ್ತೆ. ಸ್ವಲ್ಪ ಅರಿಶಿಣನೆಲ್ಲ ಹಾಕಿ ಸ್ವಲ್ಪ ಬೊಟ್ಟೆಲ್ಲ ಇಟ್ಬಿಡ್ತೀನಿ ಹೊಸಲಿಗೆ. ಕ್ಲೈಮೇಟ್ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಕೂಲಾಗಿ ತುಂಬ ಚೆನ್ನಾಗಿದೆ ಕ್ಲೈಮೇಟು. ಸೊ ಇದಾದಮೇಲೆ ಒರೆಸಿದೆ ನೋಡಿ, ಅದಕ್ಕೆ ಹೊರಗೆ ಇಡ್ತಾಯಿದ್ದೀನಿ ಬಾಲ್ಕನಿಯಲ್ಲಿ. ಇವಾಗ ಒಂದು ಸತಿ ಕಸ ಗುಡಿಸ್ಬಿಟ್ಟು ಆಮೇಲೆ ಮನೇನ ಒರೆಸ್ಕೊಂಡ್ಬಿಡ್ತೀನಿ. ಮನೆ ಯಾವಾಗೂ ಕ್ಲೀನಾಗೇ ಇಟ್ಟಿರ್ತೀನಿ, ಜಾಸ್ತಿ ಏನು ಕಸ ಇರಲ್ಲ. ಬಟ್ ಗಾಳಿ ಧೂಳಿಗೆಲ್ಲ ಹಾಗೆ ಡಸ್ಟೆಲ್ಲ ಬಂದ್ಬಿಡುತ್ತೆ. ಸೊ ಹಂಗಾಗೇ ಒಂದು ಸತಿ ಎಲ್ಲ ಒದರ್ಕೊಂಡ್ಬಿಡ್ತೀನಿ ಸೋಫಾ ಎಲ್ಲ. ಸೊ ಡಸ್ಟೆಲ್ಲ ಏನಿದ್ರು ಹೊರಗೆ ಬಂದುಬಿಡಲಿ ಅಂತ. ಡಸ್ಟೆಲ್ಲ ನಮ್ಮ ಕಣ್ಣಿಗೆ ಕಾಣಿಸೋದೇ ಇಲ್ಲ, ಆ ಥರ ಇರುತ್ತೆ. ಸೊ ಒಂದು ಸತಿ ಡೈಲಿ ಒದರ್ಕೊಂಡ್ಬಿಟ್ರೆ ಡಸ್ಟೆಲ್ಲ ನಾವು ಹಾಗಾಗೆ ಕೂತ್ಕೋತೀವಲ್ವ, ಕಾಲಲ್ಲಿರೋ ಮಣ್ಣು ಗಿಣ್ಣು ಎಲ್ಲ ಸೋಫಾ ಮೇಲೆ ಆಗಿರುತ್ತೆ. ಸೊ ಹಂಗಾಗಿ ಒದರ್ಕೊಂಡ್ರೆ ಒಳ್ಳೆಯದು. ಇವಾಗ ರಂಗೋಲಿನ ಹಾಕ್ತಾಯಿದ್ದೀನಿ. ರಂಗೋಲಿ ವಿಡಿಯೋ ಕೂಡ ನಾನು ತುಂಬ ದಿವಸ ಆಯ್ತಲ್ಲ ಶೇರ್ ಮಾಡಿ, ಹಾಗಾಗಿ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಮನೆ ಮುಂದೆ ರಂಗೋಲಿ ಹಾಕಿದ್ರೇ ಒಂಥರ ಖುಷಿ ಮತ್ತು ಚೆಂದ ಕೂಡ. ಸೊ ಬೆಳಗ್ಗೆ ಅಂದರೆ ತುಂಬ ಬ್ಯುಸಿ ಇರುತ್ತೆ, ಬ್ಯಾಕ್ ಟು ಬ್ಯಾಕ್ ಕೆಲಸ ಇರುತ್ತೆ. ಸೊ ಹಾಗಾಗಿ ಬೆವರ್ತೀನಿ ನಾನು ತುಂಬ. ಈಗ ಐದರಿಂದ ಮೂರು ರಂಗೋಲಿ ಚುಕ್ಕಿ ಇರುವಂಥ ರಂಗೋಲಿ ಹಾಕ್ತಾಯಿದ್ದೀನಿ. ಸೊ ಈ ರಂಗೋಲಿ ನಾನು ಜಾಸ್ತಿ ಹಾಕ್ತೀನಿ, ತುಂಬ ಈಸಿ ಮತ್ತು ಬೇಗ ಹಾಕ್ಬೋದು ಅಂದ್ಬಿಟ್ಟು ಜಾಸ್ತಿ ಹಾಕ್ತೀನಿ ನಾನು ಈ ರಂಗೋಲಿನ.
ನಾನು ರಂಗೋಲಿಗಳಲ್ಲಿ ಜಾಸ್ತಿ ಹಾಕೋದು ಅಂದರೆ ಐದರಿಂದ ಮೂರು ರಂಗೋಲಿ, ಅದರಲ್ಲಿ ತುಂಬ ವೆರೈಟೀಸ್ ಇದೆ. ಸೊ ಮೊದಲೆಲ್ಲ ಶೇರ್ ಮಾಡ್ತಾಯಿದ್ದೆ, ಇವಾಗ ನನಗೆ ಅಷ್ಟು ಟೈಮು ಇರಲ್ಲ ಶೇರ್ ಮಾಡೋಕ್ಕೆ. ಮತ್ತು ವ್ಲಾಗ್ಸ್ ಲೆಂತಿ ಇರೋದ್ರಿಂದ ರಂಗೋಲಿ ಹಾಕಿದರೆ ಇನ್ನೂ ಲೆಂತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಸೊ ನಾನು ಶೇರ್ ಮಾಡೋಕ್ಕೆ ಹೋಗ್ತಾಯಿಲ್ಲ. ಸೊ ನಿಮಗೆಲ್ಲ ರಂಗೋಲಿ ವೀಡಿಯೋಸ್ ಬೇಕು ವ್ಲಾಗಲ್ಲಿ ಅಂತಂದರೆ ನನಗೆ ಕಮೆಂಟಲ್ಲಿ ಹೇಳಿ. ಡೈಲಿ ರಂಗೋಲಿ ವೀಡಿಯೋಸ್ ಬೇಕು ಅಂತಂದರೆ ನಾನು ಡೈಲಿ ರಂಗೋಲಿ ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸೊ ರಂಗೋಲಿ ಎಲ್ಲ ಕಲರ್ಫುಲ್ಲಾಗಿದ್ದರೆ ನನಗೆ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಜಾಸ್ತಿ ಕೆಮ್ಮಣ್ಣೆಲ್ಲ ಬಳಸ್ತೀನಿ. ಸಿಂಪಲ್ಲಾಗಿ ಬಿಟ್ಟರೆ ಅಷ್ಟೇನು ನೋಡೋಕ್ಕೆ ಚೆನ್ನಾಗಿರಲ್ಲ. ಸೊ ಬಾಗಿಲು ಓಪನ್ ಮಾಡಿದ್ದೇನೆ ಕಲರ್ಫುಲ್ಲಾಗಿತ್ತು ರಂಗೋಲಿ ಅಂತಂದರೆ ನೋಡೋಕ್ಕೆ ಒಂಥರ ಖುಷಿ ನನಗೆ. ಸೊ ಹಾಗಾಗಿ ನಾನು ಕೆಮ್ಮಣ್ಣು ಹಾಕೋದು ಮಾತ್ರ ಮಿಸ್ ಮಾಡೋದಿಲ್ಲ. ತುಂಬ ದೊಡ್ಡದಾಗಿ ಹಾಕಿದರೆ ಓಡಾಡಬೇಕಾದ್ರೆ ಎಲ್ಲ ತುಳ್ಕೊಂಡು ತುಳ್ಕೊಂಡು ರಂಗೋಲಿ ಎಲ್ಲ ಹಾಳು ಮಾಡಿಬಿಡ್ತಾರೆ. ಹಂಗೆ ಸ್ವಲ್ಪ ಚಿಕ್ಕದಾಗೆ ಹಾಕ್ತಾಯಿದ್ದೀನಿ. ರಂಗೋಲಿ ಹೇಗಿದೆ, ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆಯಿತು ಅಂದರೆ ಕಮೆಂಟಲ್ಲಿ ಹೇಳಿ. ಸೊ ಇದಾಗಿತ್ತು ಇವತ್ತಿನ ರಂಗೋಲಿ ವಿಡಿಯೋ. ಇದಾದಮೇಲೆ ನಾನು ಮನೇನ ಒರೆಸ್ಕೋತೀನಿ. ಕಸ ಎಲ್ಲ ಗುಡ್ಸಾಗಿತ್ತಲ್ಲ, ಸೊ ಹಾಗಾಗಿ ಮನೆ ಒರೆಸ್ಬಿಟ್ರೆ ಕೆಲಸ ಆಗಿಬಿಡುತ್ತೆ. ಸೊ ಮನೆಯೆಲ್ಲ ಕ್ಲೀನಾಗಿರೋದ್ರಿಂದ ನಾನು ಜಾಸ್ತಿ ಏನು ಡೀಪ್ ಕ್ಲೀನ್ ಮಾಡೋಕ್ಕೆ ಹೋಗಲ್ಲ. ಡೀಪ್ ಕ್ಲೀನ್ ಎಲ್ಲ ಏನಂದರೂ ಸಂಡೇಸ್ ಅಷ್ಟೇ ನಾನು ಮಾಡೋದು. ಸೊ ಅವಾಗವಾಗ ಕ್ಲೀನ್ ಮಾಡೋದ್ರಿಂದ ನನಗೆ ಡೀಪ್ ಕ್ಲೀನ್ ಅವಶ್ಯಕತೆ ಇರಲ್ಲ. ಕೆಲಸ ಎಲ್ಲ ಆಗ್ತಾ ಇದ್ದಂಗೆ ಒಂದು ಕಡೆ ಟೀ, ಒಂದು ಕಡೆ ಕಾಫಿ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ಬ್ರೌನ್ ಬ್ರೆಡ್ ಕೂಡ ಮಾಡ್ಕೋತಾ ಇದ್ದೀನಿ ಬ್ರೇಕ್ಫಾಸ್ಟಿಗೆ. ಸೊ ಬೆಳಗ್ಗೆ ಆದರೆ ಹಸಿವಾಗುತ್ತೆ, ನೈಟ್ ನಾನು ಜಾಸ್ತಿ ತಿನ್ನೋದಿಲ್ಲ. ಹಾಗಾಗಿ ನೈಟು ನಾನು ಕೂಡ ತಿನ್ನಲ್ಲ, ನಮ್ಮ ಅಕ್ಕನೂ ತಿನ್ನಲ್ಲ. ಹಾಗಾಗಿ ಬೆಳಗ್ಗೆ ಎದ್ದಿದ್ದೆ ಒಂದು ಕಾಫಿ ಜೊತೆಗೆ ಒಂದು ಬ್ರೌನ್ ಬ್ರೆಡ್ಡು ಒಂದು ಸ್ಲೈಸು ಎರಡು ಸ್ಲೈಸು ತಿಂದರೆ ಹಸಿವು ಕಮ್ಮಿ ಆಗುತ್ತೆ. ಡೈಲಿ ನಾನೇನು ಕಾಫಿ ತೊಗೊಳ್ಳಲ್ಲ, ಡ್ರಿಂಕ್ಸ್ ತೊಗೋತೀನಿ. ಬೇರೆ ಯಾವುದಾದ್ರೂ ಜೀರಾ ವಾಟ್ರು ಆ ಥರ ಡ್ರಿಂಕ್ಸ್ ಎಲ್ಲ, ಡಿಟಾಕ್ಸ್ ಡ್ರಿಂಕ್ಸ್ ತೊಗೋತೀನಿ. ಸೊ ತುಂಬ ಹಸಿವಾಯಿತು ಅಂತಂದರೆ ಮಾತ್ರ ಕಾಫಿ ಟೀ ಮಾಡಿಕೊಂಡು, ಬ್ರೌನ್ ಬ್ರೆಡ್ ಯಾವಾಗಲೂ ಇರುತ್ತೆ, ಸೊ ಅದನ್ನು ರೋಸ್ಟ್ ಮಾಡ್ಕೊಂಡು ಒಂದು ಎರಡು ಸ್ಲೈಸ್ ತಿಂದ್ಬಿಡ್ತೀನಿ. ನನಗೆ ನಮ್ಮ ಅಕ್ಕಗೆ ಒಂದು ಎರಡೆರಡು ಸ್ಲೈಸ್ ಆದರೆ ಆಗುತ್ತೆ. ಸೊ ನಮ್ಮ ಯಜಮಾನ್ರು ತಿನ್ನೋದಿಲ್ಲ ಬ್ರೌನ್ ಬ್ರೆಡ್ ಎಲ್ಲ, ಅವ್ರಿಗೆ ಇಂಥದ್ದೆಲ್ಲ ಇಷ್ಟ ಆಗಲ್ಲ. ಇದಾದಮೇಲೆ ಯಶ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಕಳಿಸ್ದೆ. ಸೊ ಬ್ರೇಕ್ಫಾಸ್ಟ್ ಬಂದು ದೋಸೆ ಮಾಡಿಬಿಟ್ಟು ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ಅಷ್ಟರೊಳಗೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಕೂಡ ಹಾಕಿದ್ದೆ, ಅದು ಕೂಡ ಆಗಿತ್ತು. ಸೊ ಅದನ್ನು ಕೂಡ ಡ್ರೈ ಮಾಡೋಣ ಅಂದ್ಬಿಟ್ಟು ಡ್ರೈ ಮಾಡ್ತೀನಿ. ಯಾಕಂದರೆ ಇವಾಗ ಮಳೆ ಎಲ್ಲ ಶುರುವಾಗಿರೋದ್ರಿಂದ ಅವಾಗವಾಗ ಒಂದು ಟೂ ಡೇಸ್ ಒನ್ಸ್ ವಾಶ್ ಮಾಡ್ಕೊಂಡ್ಬಿಟ್ರೆ ಬಟ್ಟೆ ಎಲ್ಲ ಡ್ರೈ ಆಗೋಕ್ಕೆ ಈಸಿ ಆಗುತ್ತೆ. ಸೊ ನೋಡಿ, ಬ್ರೌನ್ ಬ್ರೆಡ್ಡು ಮತ್ತು ಕಾಫಿ ರೆಡಿ ಆಗಿದೆ. ಸೊ ಇವಾಗ ತುಪ್ಪ ಹಾಕ್ಬಿಟ್ಟು ನಾನು ಬ್ರೌನ್ ಬ್ರೆಡ್ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಸೊ ನಮ್ಮ ಅಕ್ಕಗೆ ಒಂದೊಂದು ಸತಿ ತುಪ್ಪ ಇಷ್ಟ ಆಗುತ್ತೆ, ಒಂದು ಸತಿ ಇಷ್ಟ ಆಗಲ್ಲ. ಸೊ ನಿಮ್ಗೆ ತುಪ್ಪ ಬೇಡ ಅಂತಂದರೆ ಕೋಕೋನಟ್ ಆಯಿಲ್ ಕೂಡ ಹಾಕೋಬೋದು. ಸೊ ಕೋಕೋನಟ್ ಆಯಿಲ್ ಹೆಲ್ತಿಗೆ ಒಳ್ಳೆಯದು. ಸೊ ನಾನು ಒಂದೊಂದು ಸತಿ ಒಂದೊಂದು ಥರ ತುಪ್ಪ ಬೇಕಂತ ತುಪ್ಪ ಹಾಕೋತೀನಿ, ಇಲ್ಲ ಕೋಕೋನಟ್ ಆಯಿಲ್ ಹಾಕೋತೀನಿ, ಇಲ್ಲಾಂದರೆ ಹಾಗೆ ಕೂಡ ರೋಸ್ಟ್ ಮಾಡಿಕೊಂಡು ತಿಂದ್ಬಿಡ್ತೀನಿ. ಸೊ ಎರಡು ಸ್ಲೈಸ್ ಆದರೆ ಸಾಕು. ಆಮೇಲೆ ಹಸಿವಾದರೆ ಬೇಕಾದರೆ ಬ್ರೇಕ್ಫಾಸ್ಟ್ ಮಾಡ್ಕೋತೀನಿ, ಇಲ್ಲಾಂದರೆ ಡೈರೆಕ್ಟ್ ಲಂಚು. ಸೊ ಮಧ್ಯಾಹ್ನಕ್ಕೆ ಲಂಚ್ ಮಾಡಿದೆ. ಲಂಚ್ ಬಂದುಬಿಟ್ಟು ಮಸಾಲ ಓಟ್ಸ್ ಅಂದರೆ ಪಲಾವ್ ರೀತಿ ಓಟ್ಸ್ ಮಾಡಿದ್ದೆ. ಆ ವಿಡಿಯೋ ಏನು ಶೇರ್ ಮಾಡೋಕ್ಕಾಗಿಲ್ಲ ನನಗೆ, ಹಾಗಾಗಿ ನಾನು ಶೇರ್ ಮಾಡಿಲ್ಲ. ಸೊ ಬಟ್ಟೆ ಎಲ್ಲ ಡ್ರೈ ಆಗಿತ್ತಲ್ಲ, ಅದನ್ನು ಕೂಡ ಒಣಗಾಕ್ತಾ ಇದ್ದೀನಿ. ಹಾಗೆ ಚಿತ್ರಾನ್ನ ಮಾಡಿದ್ದೆ. ಸೊ ಚಿತ್ರಾನ್ನ ಕೂಡ ಪ್ಲೇಟಿಂಗ್ ಮಾಡಿದಷ್ಟೇ ನಾನು ಶೇರ್ ಮಾಡಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆಯಾ ಅಂತ ಕಮೆಂಟಲ್ಲಿ ಹೇಳಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.